ಯತಿ, ಏನಾತ? ಹಿಂಗೆ ಕೇಳಕ್ ಕುಂತಿ?
ಅತ್ತೆ ಯಾರು? ಯವ್ವ, ಭೂಲೋಕದಾಗ ರಾಜು ಮಾವ ಎತ್ತಿ ಅಂತಿದ್ದ, ಯಮಲೋಕದಾಗ ಯಾರ್ ಬೇ ಎತ್ತಿ ಅಂತ ನಿನ್ನ ಕರೆಯವ್ರ? ಛೇ, ನನ್ನ ಗಂಡ ಒಬ್ಬ ಬರ್ಲಿಕ್ರ ನಿಮ್ಮಿಬ್ಬರನ್ನು ಇವತ್ತ ಯಮಲೋಕಕ್ಕ ಕಳಿಸ್ತಿದ್ನಿ. ಎರಡು ತಾಯಿ ಮಗಳ ಏನ ಕತಂತ್ರ ಮಾಡಕ್ ಹೋಗ್ಯಾರ, ಅದಕ್ಕ ಹಿಂಗ ಅತಂತ್ರ ಆಗ್ಯಾರ. ಗಿರ್ಜಕರ, ನಾ ಹೇಳಿದ್ದೆವ್ವ ಇವ್ರರಿ. ಸುಂದ್ರವ್ವ, ಇವ್ರು ದೆವ್ವ ಅಲ್ಲ, ಬ್ರಹ್ಮರಾಕ್ಷಿ.
ಯತಿ, ಏನಾತ? ಮಂದಾಕಿನಿ, ಏನಾತ ಅನ್ನೋದು ನೀನಾರ ಹೇಳ. ನಿಮ್ಮಿಬ್ಬರನ್ನು ನೋಡಿ ಸುಂದ್ರವ್ವ ಹೆದರಿ ಓಡಿ ಬಂದಾಳ. ಅಕ್ಕಿ ಹೆದರುವಂತದ್ದು ನೀವೇನ್ ಮಾಡಿದ್ರಿ?
ಇಲ್ಲಿ ಏನಾಗೈತೆ ಅನ್ನೋದು ಅವರಿಗೆ ನೆನಪಿನಾಗ ಇಲ್ಲ. ರಾಜಪ್ಪ, ನನಗ ಏನು ದ್ಯಾಸ ಆಗ್ವಲ್ದು. ಉಷ್ಟ್ರು ಕೂಡ ಎಲ್ಲೇ ಕನ್ಯೆ ನೋಡಕ್ ಹೊಂಟಿದ್ವಲ್ಲ ಯಪ್ಪ? ಹೌದಾ ರಾಜು ಮಾವ, ಎಲ್ಲೇ ಹೊಂಟಿದ್ವಿ, ತಯಾರಾಗಿ ಬಂದ್ವಿ. ಆದ್ರ ಆಮೇಲೆ ಏನಾತ ಅನ್ನೋದು ಒಟ್ಟ ದ್ಯಾಸ ಆಗ್ವಲ್ದು. ಮಂದಿಗೆ ಬರೇ ಕೆಟ್ಟದ್ದನ್ನ ಬಯಸಿದ್ರೆ ಹಿಂಗ ದೇವರು ಶಿಕ್ಷೆ ಕೊಡೋದು. ರಾಜಣ್ಣನ ಮದುವೆ ಆಗೋದು ಇವ್ರಿಬ್ಬರಿಗೆ ಹೆಂಗೂ ಮನಸ್ಸಿಲ್ಲ. ರಾಜಣ್ಣನ ಮದುವೆ ಮಾಡ್ಸಕ್ ಹೊಂಟೇವ ಅಂತ ಹೇಳಿ ಗುರ್ತಾಗಿ ಪಾಪ ಇವ್ರ ತಲ್ಯಾಗ ಅದೇನ ಅಂತಾರಲ್ಲ, ಶಾಕ್ ಹೊಡೆದಿರ್ಬೇಕ. ಅದಕ್ಕ ಯಾವ್ದು ನೆನಪ್ ಬರವಲ್ದು.
ಅಲ್ಲ, ನಾನು ಊರಿಗೆ ಹೋಗೊಂಡ್ ಬರ್ರಿ ಅಂತ ಕರೆದ್ರ ನಾನು ಕೂಡ ಬರ್ಲಿಲ್ಲ. ಹೊಟ್ಟೆ ನೋವು, ಆರೋಗ್ಯ ಸರಿ ಇಲ್ಲ, ಹಂಗಾಗೈತಿ ಹಿಂಗಾಗೈತಿ ಅಂತ ಹೇಳಿದವರು ಈರ. ಈಗ ನೋಡಿದ್ರ ನಮಗೇನು ನೆನಪ ಇಲ್ಲ ಅಂತಾರ. ಇವ್ರಿಬ್ರಿಗೂ ಅಂತದ್ದು ಏನಾಗೈತಿ? ಸುಂದ್ರವ್ವ, ನೀ ಬಂದಾಗ ಏನೋ ಮ್ಯಾಲ ಅಂತರ್ಲೆ ಹಾರಾಕತ್ತಾರ, ತೆಲಿನ ಕಂಬಕ್ಕ ಜಜ್ಕೊಳತಾರ ಅಂತ ಹೇಳಿದಿಲ್ಲ.
ಗೌಡ್ರ, ನಾ ಸುಳ್ಳು ಹೇಳಕತ್ತಿಲ್ರಿ. ನಾನು ಒಳಗ್ಲಿಂತ್ರ ಹಿಂಗ ಹೊರಗ್ ಬಂದು ನಿಂತೆ. ಆಮೇಲೆ ಇತ್ತಾಗ ಬನ್ನಿ. ಆಮೇಲೆ ಯಾರ ಏನ ಮಾತಾಡ್ದಂಗ ನಳ್ಳದಂಗ ಸಪ್ಪಳ ಕೇಳಿಸ್ತ. ಆಮೇಲೆ ಒಂಚೂರು ಮುಂದೆ ಬಂದೆ, ಮ್ಯಾಲೆ ಸಪ್ಪಳಕೈತಂತ ನೋಡ್ತೇನಿ. ಮಂದಾಕಿನಿಯವರು ಅಮ್ಮಾರ್ ಇಬ್ರು ಕೂಡ ಮ್ಯಾಲೆ ಅಂತರ್ಲೆ ಹಾರಾಡಕ್ ಕುಂತಿದ್ರಿ. ಸುಂದ್ರವ್ವ, ಯಾರದ ಮನುಷ್ಯರ ಹಾರಾಡಕಾಕತ್ತನ? ಅವ್ರೇನಾರ ಅಟ್ಟದ ಮ್ಯಾಗ ಹತ್ತಿರಬಹುದು, ನಿನಗೇನೋ ಹಾರಾಡ್ದಂಗ ಕಾಣಿಸೇತಿ. ಗಿರ್ಜಮ್ಮಾರ, ಅವ್ರಿಬ್ರು ಹಾರಾಡೋದನ್ನ ನಾವ್ ನೋಡೇವ್ರಿ. ಹಾ ಸರಿ, ಆಮೇಲೆ ಏನಾತ? ಆಮೇಲ್ರಿ ಅಮ್ಮಾರು ಈ ಕಡೆಯಿಂದ ಸ್ವೈ ಅಂತ ಬಂದ ಈ ಕಂಬಕ್ಕ ತಲಿ ಜಜ್ಕೊಂಡ್ರ. ಮಂದಾಕಿನಿಯವರು ಇಲ್ಲಿ ನಿಂತವ್ರು ಈ ಕಂಬಕ್ಕ ತಲಿ ಜಜ್ಕೊಂಡ್ರ. ಈ ಸುಂದ್ರವ್ವ ಏನ್ ನೋಡಿದ್ಲೋ ಏನೋ, ನನಗಂತ್ರು ಒಂದು ಅರ್ಥ ಆಗ್ವಲ್ದು.
ಯತಿ, ಈ ಸುಂದ್ರವ್ವ ಏನೇನೋ ಹೇಳಕತ್ತಾಳ, ಏನಾತ? ನೀ ಯಾಕೆ ಹಿಂಗ್ ಬಿದ್ದಿ?
ರಾಜಪ್ಪ, ಏನು ಇಲ್ಲ, ನಡಿ, ಕನ್ಯೆ ನೋಡಕ್ ಹೊಂಟಿದ್ವಲ್ಲ, ಹೋಗುನು ನಡ್ರಿ, ಎಲ್ಲಾರು ಹೋಗುನು. ಛೇ, ಈ ಸುಂದ್ರಿ ಒಳಗಿದ್ದಿದ್ದು ನೋಡಿದ್ದೇ ಇಲ್ಲ. ಇಕ್ಕೊಬ್ಬೇಕಿ ಇವ್ರನ್ನೇನಾರ ನೋಡಿದ್ದಿಲ್ಲ ಅಂದ್ರೆ ಇವತ್ತ ಇವ್ರ ಕತಿನ ಮುಗಿಸ್ತಿದ್ದೆ. ಇವತ್ತು ನನ್ನ ಕೈಯಾಗಿಂದ ತಪ್ಪಿಸ್ಕೊಂಡಿರಿ. ಇಷ್ಟಕ್ಕ ನಾನು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಗಿರ್ಜಕರ, ನನ್ಗ್ಯಾಕೋ ಇವ್ರಿಬ್ರು ಮೈಯಾಗ ದೆವ್ವ ಐತಿ ಅಂತ ಅನಸ್ತೈತ್ರಿ. ಸುಂದ್ರವ್ವ, ನೀ ಹೇಳೋದ್ ನೋಡಿದ್ರೆ ನನಗಂತ್ರು ನಂಬಕ ಆಗವಲ್ದ. ನೀವು ನಂಬೇರ ನಂಬ್ರಿ, ಬಿಟ್ಟರ ಬಿಡ್ರಿ, ಇವ್ರ ಮೈಯಾಗ ಮಾತ್ರ ದೆವ್ವ ಐತಿ. ಯಾಕ ನನಗೆ ಇಲ್ಲಿ ಇರಾಕ ಹೆದರಿಕೆ ಬರಾತೈತಿ.
ನಾನು ಮನೆಗೆ ಹೋಗ್ಕನಿ. ಏ ತಡಿಯ ಸುಂದ್ರವ, ಏ ಸುಂದ್ರವ, ಹೋಗೇ ಬಿಟ್ಲು. ಅಣ್ಣ ಹೋಗಾಕ ಹೊತ್ತಾಕೇತಿ, ನಡ್ರಿ ಎಲ್ಲಾರು ಹೋಗೋನು.
ಗಿರ್ಜಾ, ಯಾಕ ಹೋಗೋ ಮುಂದ ಅಪಶಕನ ಆದಂಗಾತ. ಆ ಸುಂದರವ್ ಬೇರೆ ದೆವ್ವ ಭೂತ ಅಂತೇಳಿ ಕಣ್ಣೀರ್ ಹಾಕಿದ್ಲು. ಈಗ ಅತ್ತಿ ಕಣ್ಣಾಗ ನೀರ್ ಬಂದ್ವು. ನನಗ್ಯಾಕೋ ಹೋಗುದು ಸರಿ ಅಲ್ಲ ಅಂತ ಅನ್ಸಾಕತೈತಿ. ಇವತ್ತು ಬಿಟ್ಟು ನಾಳೆ ಹೋಗುಣಂತ.
ನಾಳೆ ಹೋಗುದಾ? ಮಲ್ಲವನ್ ಮದುವೆ ನಾಳೆ ಐತಿ. ಹೆಂಗಾರ ಮಾಡಿ ಮಲ್ಲವನ್ ಮದುವೆ ನಿಲ್ಲಿಸಿ ರಾಜಣ್ಣನ ಕೂಟ ಮಾಡಿಸ್ಬೇಕಂತ ಹೇಳಿ ನನ್ನ ವಿಚಾರ ಇದ್ರ ಎರಡು ಮನಿ ಹಾಳ್ರಲಿಂದ ಎಂತ ಚಂದ ಹೊಂಟಿದ್ವಿ, ಎಲ್ಲ ಹಾಳ್ ಮಾಡಿದ್ರ. ಅಣ್ಣ ನಾಳೆ ಅಂದವ್ರ ಮನಿ ಹಾಳ ಅಂತಾರ. ಇವತ್ತ ಹೋಗಿ ಏನ್ ಅನ್ನೋದು ಮುಗಿಸ್ಕೊಂಡ್ ಬರೋನು. ಹೆಂಗೂ ಅತ್ತಿನೂ ಮಂದಾಕಿನೂ ಬರಾಕ ಹೂ ಅಂದಾರಲ್ಲ.
ಅವ್ರು ಹ್ಞೂ ಅಂದಾರ, ಆದ್ರ ಯಾಕ ನನಗ ಇವತ್ ಹೋಗುದು ಅಷ್ಟು ಸರಿ ಅಲ್ಲ ಅಂತ ಅನ್ಸಾಕತೈತಿ.
ಅಣ್ಣ ಅಣ್ಣ, ಇವತ್ ಹೋದ್ರ ಸರಿ ಆಕೇತಿ ಅಲ್ಲ, ನಾ ನಿನಗ ಹೆಂಗ್ ಹೇಳಿ?
ಗಿರ್ಜಾ, ನಾಳೆ ಮುಂಜಾನೆದ್ದ ಎಲ್ಲಾರು ಹೋಗೋಣಂತ, ಇವತ್ತ ಬ್ಯಾಡ ಅಂತ ಹೇಳ್ಬಿಡು ಹುಡುಗರಿಗೆ.
ಅಣ್ಣ ಪಾಪ ಹುಡುಗರು ಎಷ್ಟ ಆಸೆಯಿಂದ ಗಾಡ್ಯಾಗ ನಿನ್ ಸಂಬಂಧ ಕಾಯಕ್ ಕುಂತಾರ. ಏನಾಗಂಗಿಲ್ಲ ಬಾ ಅಣ್ಣ, ಹೋಗಿ ಬಂದ್ಬಿಡುನಂತ.
ಗಿರ್ಜಾ, ಯಾಕ ಇವತ್ತ ಲಕ್ಷ್ಮೀ ನೆನಪು ಬಾಳ ಆಗಾಕತೈತಿ. ನನಗ್ಯಾಕೋ ಇವತ್ ಹೋಗಾಕ ಮನಸ್ಸಿಲ್ಲ.
ರೀ, ನಾನು ನಿಮ್ ಲಕ್ಷ್ಮಿ ಹೇಳತ್ತೇನ್ರಿ, ಮೊದ್ಲು ಹೋಗಿ ಮಲ್ಲವನ್ ಕೂಡ ಮದ್ವಿ ಮಾಡ್ಕೊರಿ. ಅಣ್ಣ, ಲಕ್ಷ್ಮಿ ವೈನಿ ಇಲ್ಲ ಅಂತೇಳಿ ನಮಗ ಇವತ್ ಇಂಥ ಸಂದರ್ಭ ಬಂದಿರೋದು. ಮಕ್ಕಳ ಸಂಬಂಧ ಮನಸ್ಸು ಗಟ್ಟಿ ಮಾಡ್ಕೊ, ಎಲ್ಲ ಒಳ್ಳೇದಾಕೇತ್ ರಾಜಣ್ಣ. ನನ್ನ ಮನಸ್ಸು ಹೇಳಾಕತ್ತೈತಿ.
ಗಿರ್ಜಾ, ಇವತ್ತೊಂದಿನ ಸುಮ್ಮನಿದ್ಬಿಡು, ನಾಳೆ ಹೋಗ್ಬಿಡೋಣಂತ.
ಅಣ್ಣ, ನಾನು ಹೆಂಗ್ ಹೇಳಿ ನಿನಗ? ನಾಳೆ ಬೆಳಗ್ ಹರದ್ರ ಮಲ್ಲವನ್ ಮದುವೆ ಐತಿ. ಇವತ್ತ ಹೋಗಿದ್ರ ಅಕ್ಕಿ ಮದ್ವೆ ನಿಲ್ಸಾಕ ಒಂದ್ ಏನಾರ ಉಪಾಯ ಸಿಕ್ಕ ಸಿಕ್ತಿತ್ತು. ಈ ದರಿದ್ರದವ್ರ ಸಂಬಂಧ ಎಲ್ಲ ಹಾಳಾತ. ಇದನ್ನೆಲ್ಲ ನಾನು ನಿನಗ ಹೆಂಗ್ ಹೇಳಿ ರಾಜಣ್ಣ?
ಅತ್ತಿ, ಯಾಕೋ ನಿನಗೂ ಮೈಯಾಗ ಹುಷಾರಿಲ್ಲ ಅನಸ್ತತಿ. ಅಂದಾಕಿನಿ ಅತ್ತಿ, ನೀನು ಒಂದ್ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡ್ರಿ. ಕನ್ನೆ ನೋಡಾಕ ನಾಳೆ ಮುಂಜಾನೆ ಎದ್ದು ಹೋಗೋಣಂತ.
ಹ್ಞೂ ಮಾವ, ಎಂತ ಕೆಲಸ ಮಾಡಿದ್ರಿ? ಶುಭ ಕಾರ್ಯಕ್ಕೆ ಹೊಂಟಿದ್ದನ್ನ ಅರ್ಧಕ್ಕ ನಿಲ್ಸಿದ್ರಲ್ಲ.
ಗಿರ್ಜಾ, ಹುಡುಗರ್ನ ಒಳಗ್ ಕರ್ಕೊಂಬ.
ಹ್ಞೂ ಅಣ್ಣ. ಯವ್ವ, ಇಲ್ಲಿ ಏನ್ ನಡೀತ ಅನ್ನೋದು ನನಗಂತೂ ನೆನಪಿಲ್ಲ. ಸುಡುಗಾಡ್ತೇಲಿ ನಂದು ಏನು ದ್ಯಾಸ ಆಗ್ವಲ್ದ. ಎಲ್ಲಾರು ಕೂಡಿ ಸಜ್ಜಾಗಿ ಹೊಂಟಿದ್ವಿ. ಆಮೇಲೆ ಬಂದ ಅತ್ತಿ ಮಂದಾಕಿನಿ ಅತ್ತಿ ಮಂದಾಕಿನಿ, ಏನಾತ ಏನಾತ, ಎಲ್ಲರೂ ಕೂಡಿ ಸಜ್ಜಾಗಿ ಹೊಂಟಿದ್ವಿ. ಆಮೇಲೆ ರಾಜಪ್ಪ ಬಂದ, ಅತ್ತಿ ನಿನಗೇನಾತು, ಮಂದಾಕಿನಿ ನಿನಗೇನಾತು ಅಂತ ಕೇಳಿದಾಗ ಗುರ್ತ ಇಲ್ಲೇನೋ ಆಗೇತಿ ಅಂತ. ಏನಾತೋ ಏನೋ ದೇವ್ರಿಗೆ ಗುರ್ತ. ಆಗುದಾತ ಒಳ್ಳೇದಾತ. ಕನ್ನೆ ನೋಡಕ್ ಹೊಂಟಿದ್ರಲ್ಲ, ಇವತ್ತ ಕ್ಯಾನ್ಸಲ್ ಮಾಡಿದ್ದು ಚಲೋನಾತ. ಅದೇನ ಅಂತಾರಲ್ಲ, ಆಗುದೆಲ್ಲ ಒಳ್ಳೇದಕ್ಕ ಅಂತ. ಮತ್ತೊಂದ್ ದಿನದ ಹೊತ್ತು ಸಿಕ್ ನಮಗ. ಈ ಮದ್ವಿ ತಪ್ಸಾಕ ಏನಾರ ಕುತಂತ್ರ ಮಾಡಾಕ್ ಬರ್ತೈತೋ ಏನೋ ಅಂತ ಬಾ ಕುಂತ ವಿಚಾರ ಮಾಡೋಣ. ನಡಿ ಹೋಗುನು. ಮದ್ವಿ ನಿಲ್ಲಿಸ್ತೀರ ನನ್ನ ಗಂಡಂದ? ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ಏನಾದ್ರೂ ಆಗ್ಲಿ ನನ್ನ ಗಂಡನ ಮದ್ವಿ ಮಲ್ಲವನ್ ಜೊತೆ ಮಾಡೇ ಮಾಡ್ತಾನಿ. ಅತ್ತಿ ಮತ್ತೆ ಯಾಕೆ ನಮ್ಮನ್ನ ಒಳ ಕರ್ಕೊಂಡ್ ಬಂದಿ? ಅನು, ಅದ ಅಪ್ಪಾಜಿಗೆ ಏನೋ ಒಂಚೂರು ಬಹಳ ಅರ್ಜೆಂಟ್ ಕೆಲಸ ಐತಂತ, ಅದಕ್ಕ ಅವನಂತಲೇ ನಾಳೆ ಹೋಗುನಂತ. ಅತ್ತಿ ಬರೇ ಇದ್ರ ಹೇಳ್ತೈತೆ ಅಪ್ಪಾಜಿ, ಯಾವಾಗ ನಾವು ಅವನಂತಲೇ ಹೋಗುದು? ಅನು, ಶಾಣೆಕೆಂತ ಅಳಬಾರ್ದು. ನಾಳೆ ಏನಾರ ಯಾಕಾಗ್ಲಿ ಯಾವ್ದಾ ಕಾರಣಕ್ಕೂ ಬಿಡುದು ಬೇಡ. ಅಪ್ಪಾಜಿನ ಕರ್ಕೊಂಡು ಅವನಂತಲೇ ಹೋಗುನಂತ. ಅತ್ತಿ ಬರೇ 3 ದಿನದಿಂದ ಇದನ್ನ ಹೇಳಾಕುಂತಿದ್ದಿ. ಅನು, ಏನ್ ಮಾಡ್ಲಿ ನಾನು? ಇವತ್ತೊಂದಿನ ಸುಮ್ಮನಿದ್ ಬಿಡ.
ನಾಳೆ ಹೋಗುಣಂದ್ರೆ ಹೋಗುಣ. ಕಣ್ಣೊರ್ಸ್ಕೋ, ನಡಿ, ಮುಖ ತೊಳ್ಕೊ, ಏನಾರ ತಿನ್ನಾಕ ಮಾಡ್ಕೊಡ್ತೀನಿ ಇಬ್ರಿಗೂ. ಹಾ ಅವ್ವ ಅವ್ವ ಅಭಯ್ ಬಂಗಾರಿ, ಅವನಂತಲ್ಲೇ ಹೋಗುನಂತ ಈಗ ಮಮ್ಮುಣ್ಬೇಕಂತ. ಅವ್ವ ಅತ್ತಿ, ಖರೇನ ನಾಳೆ ಅವನಂತಲ್ಲೇ ಕರ್ಕೊಂಡು ಹೋಗ್ತೀಯಲ್ಲ? ಖರೇನ ಕರ್ಕೊಂಡು ಹೋಗ್ತೀನಿ ಆತಾ? ನಡ್ರಿ ಒಳಗ. ನನಗ ಏನ್ ಮಾಡ್ಬೇಕನ್ನೋದ ತಿಳಿವಲ್ದ. ಮಕ್ಕಳನ್ನ ನೋಡಿದ್ರ ಕಳ್ಳ ಕಿತ್ತು ಬರ್ತೈತಿ. ರಾಜಣ್ಣನ ಮದ್ವಿ ಮಾಡಾಕ ಬರೀ 3 ದಿನ ಟೈಮ್ ಇತ್ತ, ಅದ್ರೊಳಗ 2 ದಿನ ಹೋಗೇ ಬಿಡ್ತ. 3 ದಿನ 2 ದಿನ ಹೋತ ಅಂದ್ರ ನಾಳೆ ನಮ್ಮ ಮಲ್ಲವನ ಮದ್ವಿ. ಹೆಂಗಾರ ಮಾಡಿ ರಾಜಣ್ಣನ ಬೆಳಗ್ಗೆ ಜಲ್ದಿ ಕರ್ಕೊಂಡು ಹೋಗ್ಬೇಕ. ಅಂದ್ರ ಮಲ್ಲವನ ಮದ್ವಿ ನಿಲ್ಲಿಸಿ ರಾಜಣ್ಣನ ಜೊತೆ ಮಾಡಕ್ ಬರ್ತೈತಿ. ಅಂದ್ರ ಮಲ್ಲವನ ಮದ್ವಿ ಬ್ಯಾರೆ ಯಾರ್ದ ಕೂಟ ಮಾಡಾಕತ್ತಾರ ಅಂತ ಅರ್ಥ ಆತ. ನಾ ಏನ್ ಮಾಡ್ಲಿ ಅನ್ನೋದ ನನಗ್ ತಿಳಿವಲ್ದ. ಅಪ್ಪ ದೇವ್ರ, ನನ್ನ ಸಹಾಯ ನೀನ ಮಾಡ್ಬೇಕ. ಹೆಂಗಾರ ಮಾಡಿ ಮಲ್ಲವನ ಮದ್ವಿ ಆಗೋದ್ರೊಳಗ ರಾಜಣ್ಣ ಅಲ್ಲಿರ್ಬೇಕ. ಅಂದ್ರ ಮಕ್ಕಳಿಗೆ ತಾಯಿ ಸಿಗ್ತಾಳ, ಈ ಮನೆಗೆ ಒಳ್ಳೆ ಸೊಸೆ ಸಿಗ್ತಾಳ. ಸಣ್ಣ ಮಕ್ಕಳನ್ನ ತಾಯಿಯಿಂದ ದೂರ ಮಾಡಿ ಅದ್ರ ಬದಲಾಗಿ ಇದನ್ನೊಂದು ಉಪಕಾರ ಮಾಡ. ಗಿರ್ಜಾ, ನೀನೇನು ದುಃಖ ಪಡಬೇಡ. ಮಲ್ಲವನ ಮದ್ವಿನ ನನ್ನ ಗಂಡನು ಬಿಟ್ಟ ಬೇರೆ ಯಾರ್ದಾರ ಕೂಟ ಹೆಂಗ್ ಮಾಡ್ತಾರ ಅಂತ ನಾನು ನೋಡೇ ಬಿಡ್ತೇನೆ. ನೀ ಏನು ತಲೆ ಕೆಡ್ಸ್ಕೊಬೇಡ. ನೀವು ಬರೋವರೆಗೂ ಆ ಮದ್ವಿನ ಹೆಂಗ್ ತಡಿಬೇಕನ್ನೋದು ನನಗ ಚೆನ್ನಾಗಿ ಗುರ್ತೈತಿ. ಗಿರ್ಜಾ, ನಿನ್ನ ಕೆಲಸ ನೀ ಮಾಡ, ನನ್ನ ಕೆಲಸನ ನಾ ಮಾಡ್ತೇನೆ. ಇವತ್ತ ಈ ತಾಯಿ ಮಗಳ ನಸೀಬ ಚಲೋ ಇತ್ತ, ಉಳ್ಕೊಂಡಾರ. ಇರ್ಲಿ ಪಾಪ, ಇನ್ನು ಭೂಮಿ ಋಣ ಮುಗ್ದಿಲ್ಲ ಅಂತ ಅನಿಸ್ತತಿ. ಮೊದಲ ನನ್ನ ಗಂಡನ ಮದ್ವೆ ಮಾಡಿ ಆಮೇಲೆ ಇವ್ರಿಗೆ ಒಳ್ಳೆ ಶಾಸ್ತ್ರನ ಮಾಡ್ತೇನೆ. ಗಿರ್ಜಾ, ಈಗ ನಾನು ಮಲ್ಲವನ ಮನೆಗೆ ಹೋಗಿ ಅಲ್ಲಿ ಆಗುವಂತ ಮದುವೆಗೆ ಅಡೆತಡೆಗಳನ್ನ ಉಂಟು ಮಾಡ್ತೇನೆ. ನಿನ್ನ ಬೆಂಬಲಕ್ಕ ನಾನದೇನಿ. ನಾನು ಬಂದೆ. ನಾ ಅಳುದ್ರಿಂದ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ನಾಳೆ ಮುಂಜಾನೆ ಏನಾದ್ರೂ ಮಾಡಿ, ಹೆಂಗಾದ್ರೂ ಮಾಡಿ ರಾಜಣ್ಣನ ಇಲ್ಲಿಂದ ಮೊದ್ಲು ಮಲ್ಲವರ ಊರಿಗೆ ಕರ್ಕೊಂಡು ಹೋಗ್ಬೇಕ. ಇದನ್ ಬಿಟ್ರೆ ಬೇರೆ ದಾರಿ ಇಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi channel ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.